ರೇಷ್ಮೆ ಬೆಳೆಗಾರರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ಮಂಡ್ಯ ಮತ್ತು ರೇಷ್ಮೆ ಬೆಳೆಗಾರರ ಒಕ್ಕೂಟದ ವತಿಯಿಂದ ಬರಗಾಲಕ್ಕೆ ತುತ್ತಾಗಿರುವ ರೇಷ್ಮೆ ಬೆಳೆಗಾರರು ಮತ್ತು ರೈತರನ್ನ ನಮ್ಮ ಸಂಸ್ಥೆಯ ಪದಾಧಿಕಾರಿಗಳು ಜಿಲ್ಲೆಯ ಎಲ್ಲ ತಾಲೂಕಿಗೂ ಪ್ರವಾಸ ಮಾಡಿ ರೈತರ ಸಂಕಷ್ಟಗಳನ್ನು ಜಿಲ್ಲಾಡಳಿತಕ್ಕೆ ತಿಳಿಸಿ ತಕ್ಷಣ ಕಾರ್ಯಕ್ರಮ ರೂಪಿಸುವುದಕ್ಕೆ ಬರ ಅಧ್ಯಯನ ಮತ್ತು ಜನಜಾಗೃತಿ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ ಅಂತ ರೇಷ್ಮೆ ಬೆಳೆಗಾರರ ಒಕ್ಕೂಟದ ಅಧ್ಯಕ್ಷ ಶಿವಲಿಂಗಯ್ಯ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರೇಷ್ಮೆ ಬೆಳೆಗಾರರ ಹಿತದೃಷ್ಟಿಯಿಂದ ಬೆಲೆ ಕುಸಿತ ಹಾಗೂ ರೇಷ್ಮೆ ಬೆಳೆಗೆ ಹೆಚ್ಚು ಕೀಟ ಬಾಧೆ ಮತ್ತು ಈ ವರ್ಷ ಮಳೆ ಮತ್ತು ನೀರು ಕೊರತೆ ಹಿನ್ನೆಲೆ ಹಿಪ್ಪು ನೇರಳೆ ಬೆಳೆಯು ಸಂಪೂರ್ಣ ನೆಲ ಕಚ್ಚಿರುವ ಬಗ್ಗೆ ಅಧ್ಯಯನ ಮಾಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ವರದಿ ಸಲ್ಲಿಸಿ ರೇಷ್ಮೆ ಬೆಳೆಗಾರರ ಹಿತ ಕಾಯಲು ಬರ ಅಧ್ಯಯನ ಮತ್ತು ಜನಜಾಗೃತಿ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು.
ರೇಷ್ಮೆ ಬೆಳೆಗಾರರ ಹಿತದೃಷ್ಟಿಯಿಂದ ಜಿಲ್ಲೆಯಲ್ಲಿ ಸುಮಾರು ಎಂಬತ್ತು ಭಾಗದಷ್ಟು ಕೆ ಆರ್ ಎಸ್ ಡ್ಯಾಮ್ನ ನೀರನ್ನ ಅಳವಡಿಸ್ಕೊಂಡಿರ್ತಕ್ಕಂಥ ರೇಷ್ಮೆ ಬೆಳೆಗಾರರು ಇವತ್ತು ಕೆ ಆರ್ ಎಸ್ನಿಂದ ನಾಲೆಯಿಂದ ನೀರು ಬಿಡುಗಡೆ ಆಗದಿರೋ ಇರ್ಬೋದು, ಮಳೆಯ ಕೊರತೆಯಿಂದಿರ್ಬೋದು, ಇವತ್ತು ಸಂಪೂರ್ಣ ಜಿಲ್ಲೆಯ ರೇಷ್ಮೆ ಬೆಳೆಗಾರರು ನೆಲ ಕಚ್ಚುವಂಥ ಸ್ಥಿತಿಯಾಗಿದೆ. ಆ ಉದ್ದೇಶದಿಂದ ಮತ್ತು ಈ ವರ್ಷದಲ್ಲಿ ರೇಷ್ಮೆ ಗೂಡಿನ ಧಾರಣೆ ಸಂಪೂರ್ಣ ಹಿಂದಿನ ಹೋಲಿಕೆಗೆ ಮಾಡಿದರೆ ಈ ವರ್ಷ ಅಂತೂ ಸಂಪೂರ್ಣ ಒಂದು ಮೂವತ್ತು ಪರ್ಸೆಂಟು ಕಮ್ಮಿಯಾದಂಥ ಸಂದರ್ಭ ಕಾಣಿಸ್ತು. ಈ ಉದ್ದೇಶದಿಂದ ಜಿಲ್ಲೆಯಾದಂಥ ಎಲ್ಲ ತಾಲೂಕುಗಳಿಗೆ, ತಾಲೂಕಿನ ಒಂದು ಎರಡೆರಡು ಗ್ರಾಮಗಳಿಗೆ ಭೇಟಿ ನೀಡಲು, ಅಲ್ಲಿಯ ಜನಗಳ ಸಮಸ್ಯೆಯನ್ನು ಅರಿತು ಏನು ರೇಷ್ಮೆ ಬೆಳೆಗಾರರ ಸಂಕಷ್ಟವನ್ನು ಆಲಿಸಿ ಈ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಚರ್ಚಿಸಿ ಇದನ್ನು ಸಂಬಂಧಪಟ್ಟಂಥ ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟಂಥ ಸಚಿವರಿಗೆ ಒಂದು ಮನವಿಯನ್ನು ಕೊಡುವ ಉದ್ದೇಶದಿಂದ.
ಇನ್ನು ರೇಷ್ಮೆ ಬೆಳೆಗಾರರ ಒಕ್ಕೂಟ ಮತ್ತು ಟ್ರಸ್ಟ್ನ ಸಂಚಾಲಕ ಜೋಗಿಗೌಡ ಮಾತನಾಡಿ, ಮೇ ಐದರಿಂದ ಹದಿನೈದರವರೆಗೆ ಮಂಡ್ಯ ಜಿಲ್ಲೆಯ ಎಲ್ಲಾ ತಾಲೂಕಿನಲ್ಲಿ ಬರ ಅಧ್ಯಯನ ಮಾಡಲಿದ್ದೇವೆ. ಆಯಾ ತಾಲೂಕಿನ ರೈತರು ಸಭೆಗೆ ಹಾಜರಾಗಿ ಸ್ಥಳೀಯ ಸಮಸ್ಯೆಗಳನ್ನು ಪರಿಶೀಲಿಸಿ ಅಲ್ಲಿ ಚರ್ಚಿಸಿದ ವರದಿಯನ್ನ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಒತ್ತಡ ತಂದು ಪ್ರಸ್ತುತ ಕಂಡರಿಯದ ತೀವ್ರ ಬರಗಾಲಕ್ಕೆ ತುತ್ತಾಗಿರುವ ತೋಟಗಾರಿಕೆ ಬೆಳೆಗಳು, ರೇಷ್ಮೆ, ಕಬ್ಬು ಇತ್ಯಾದಿ ರೈತರಿಗೆ ಸಂಬಂಧಿಸಿದ ಬೆಳೆಗಳು ಸಂಪೂರ್ಣವಾಗಿ ನಾಶವಾಗಿವೆ. ಆ ಬೆಳೆಯ ಆದ್ಯತೆಯ ಮೇಲೆ ಕನಿಷ್ಠ ಎಕರೆಗೆ ಇಪ್ಪತ್ತೈದು ಸಾವಿರದ ಮೇಲೆ ಪರಿಹಾರವನ್ನು ಘೋಷಿಸಿ ತಕ್ಷಣ ರೈತರ ಪರ ಸರ್ಕಾರ ನಿಲ್ಲಬೇಕು ಎಂದರು.
ಕಳೆದ ಎಂಟು ವರ್ಷದಲ್ಲಿ ಇದೇ ರೀತಿಯಲ್ಲಿ ರೇಷ್ಮೆ ಬೆಳೆಗಾರ ಒಕ್ಕೂಟ ಪ್ರಾರಂಭ ಆದಂಥ ದಿನ. ಯಾವ ಉದ್ದೇಶಕ್ಕೆ ಅಂತಂದರೆ, ಕಳೆದ ಮೂರು ವರ್ಷ, ಕಳೆದ ಏಳನೇ ವರ್ಷದಲ್ಲಿ ಮೂರು ವರ್ಷ ನಿರಂತರವಾಗಿ ಬರ ಹೊಡೆದಿತ್ತಾಗ ಆ ಸಂದರ್ಭದಲ್ಲಿ ಈ ಒಂದು ಸಿಚುವೇಶನ್ ಇರಲಿಲ್ಲ. ಈ ಸಿಚುವೇಶನ್ ಅಂತಂದರೆ ಅಂತರ್ಜಲ ಮಟ್ಟ ಕುಸಿತ ಆಗಿರಲಿಲ್ಲ. ಅಟ್ಲೀಸ್ಟ್ ಬೋರ್ವೆಲ್ ಇರುವಂಥ ಜನಗಳು, ರೈತರು ಉತ್ಪಾದನೆ ಮಾಡಿ ಅವರ ಬದುಕನ್ನು ಕಟ್ಕೊಂಡಿದ್ರು. ಬಟ್ ಇವತ್ತು ಪ್ರಸ್ತುತ ಏನಾಗಿದೆ ಅಂತಂದರೆ, ಕೆ ಆರ್ ಎಸ್ ನೀರು ನಿಲ್ಲಿಸಿದ ಮೂರೇ ತಿಂಗಳಲ್ಲಿ ಅಂತರ್ಜಲ ಪೂರ್ಣ ಪ್ರಮಾಣದಲ್ಲಿ ಕುಸಿತಾಗಿದೆ. ಅಂದರೆ ನೂರಕ್ಕೆ ತೊಂಬತ್ತು ಪರ್ಸೆಂಟು ಈಗಾಗಲೇ ನೀವು ಹಳ್ಳಿ ಪ್ರದೇಶಕ್ಕೆ ಹೋದಂಥ ಸಂದರ್ಭದಲ್ಲಿ ಆ ಒಂದು ಸಿಚುವೇಶನ್ ಕಾಣ್ತಾ ಇದೆ. ಆ ಒಂದು ಕಾರಣದಿಂದ ನಾವು ಒಂದು ತಾಂತ್ರಿಕವಾಗಿ ಮತ್ತು ವೈಜ್ಞಾನಿಕವಾಗಿ ಈಗ ಪ್ರಸ್ತುತ ಏನಿದೆ ವಿಚಾರಗಳನ್ನ ಅಧ್ಯಯನ ಮಾಡಿ ಮತ್ತು ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ, ಈ ಎಲ್ಲ ದೃಷ್ಟಿಕೋನ ಇಟ್ಕೊಂಡು ಇವತ್ತು ರೈತರ ಹಿತದೃಷ್ಟಿಯಿಂದ ನಮ್ಮ ಒಂದು ಅಧ್ಯಕ್ಷ ಸಮ್ಮುಖದಲ್ಲಿ ನಮ್ಮದೊಂದು ತಂಡ ಇದೆ, ಒಂದು ಇಪ್ಪತ್ತೈದು ಜನದ ಒಂದು ಕೋರ್ ಕಮಿಟಿ ಇದೆ ನಮ್ಮಲ್ಲಿ. ಈಗ ಕಳೆದ ಪ್ರತಿ ತಿಂಗಳು ಹದಿನೈದು ತಾರೀಕು ರೈತರ ಹಿತದೃಷ್ಟಿಯಿಂದ ಸಭೆ ಸೇರ್ತೀವಿ. ಆ ಸಭೆ ಒಳಗೆ ಚರ್ಚೆ ಮಾಡ್ತೀವಿ. ಚರ್ಚೆ ಆದಮೇಲೆ ತೀರ್ಮಾನ ಕೈಗೊಂಡಂಥದ್ದನ್ನ ಕಾರ್ಯಕ್ರಮ ರೂಪಕ್ಕೆ ತರುವಂಥ ಕೆಲಸವನ್ನು ಮಾಡಲಿಕ್ಕೆ ಈಗ ನಿರಂತರವಾಗಿ ಪ್ರತಿ ತಿಂಗಳು ಹದಿನೈದು ತಾರೀಕು ಸಭೆ ಸೇರುವಂಥ ಕಾರ್ಯಕ್ರಮನ ನಮ್ಮ ರೇಷ್ಮೆ ಬೆಳೆಗಾರ ಒಕ್ಕೂಟ ಮತ್ತು ಟ್ರಸ್ಟ್ ಕಡೆಯಿಂದ ನಿರಂತರವಾಗಿ ನಡೀತಾ ಇದೆ. ಪ್ರತಿ ತಾಲೂಕಿನ ಎಲ್ಲ ತಾಲೂಕನ್ನು ಮುಗಿಸಿ ಹದಿನೈದನೇ ತಾರೀಕು ಒಂದು ದೊಡ್ಡ ಮಟ್ಟದಲ್ಲಿ ನಿರ್ಣಯ ಆಯ್ತದೆ. ಅಲ್ಲಿ ಇಡೀ ಜಿಲ್ಲೆಯವರೆಲ್ಲ ಸೇರ್ತಾರೆ, ಬೇರೆ ಬೇರೆ ಕ ಸಂಘಟನೆಯವರು ಸುಧಾ ಅದ್ರ ಬಂದು ಬಂದು ಸೇರುವಂಥ ಒಂದು ಅವಕಾಶ ಇದೆ. ಅಲ್ಲಿ ನಾವು ಏನು ಮಾಡಬೇಕು ಅಂತಂಥ ನಿರ್ಣಯಗಳನ್ನ ನಾವು ತೆಗೆದುಕೊಂಡು ಮತ್ತೆ ಜಿಲ್ಲಾಡಳಿತ ಜಿಲ್ಲಾಧಿಕಾರಿಗಳ ಜೊತೆ ಸಭೆ ಮಾಡಿ ಆಮೇಲೆ ನಾವೇನು ಮಾಡಬೇಕು, ನಿಮ್ಮ ಸಮ್ಮುಖದಲ್ಲಿ ನಾವೇನು ಮಾಡಬೇಕು, ನಿಮ್ಮ ಸಲಹೆ ತಗೊಂಡು ನಾವು ಒಂದು ಕಾರ್ಯರೂಪಕ್ಕೆ ತರಬೇಕು ಅಂತ ಒಂದು ಈ ಒಂದು.
ಈ ಸುದ್ದಿಗೋಷ್ಠಿಯಲ್ಲಿ ಶಿವಕುಮಾರ್, ರಾಮಚಂದ್ರ, ಪುಟ್ಟೇಗೌಡ, ಅಪ್ಪಾಜಿಗೌಡ, ಚನ್ನಪ್ಪ ಹಾಜರಿದ್ದರು.